ಮಕ್ಕಳೇ, ಸುಮಾರು 7-8 ವರ್ಷದ ಒಬ್ಬ ಹುಡುಗನನ್ನು ಅವನ ತಂದೆ ತಾಯಿಯರು ಒಂದು ನಗರದ ಮಧ್ಯದಲ್ಲಿ ಬಿಟ್ಟು ಹೋಗಿದ್ದರು. ಕಾರಣವೇನೋ, ಮಗು ಅಳುತ್ತಿತ್ತು, ಜೋರಾಗಿ ಕೂಗುತ್ತಿತ್ತು. ಭಾಳಷ್ಟು ಜನ ನೋಡಿ ಅಯ್ಯೋ ಪಾಪ ಅಂತ ಹೋದರೆ, ಒಬ್ಬರು ನಗರದಲ್ಲಿ ಹೋಟೆಲ್ ಮಾಡಿಕೊಂಡಂಥವರೊಬ್ಬರು ಬಂದು ಆ ಹುಡುಗನನ್ನು ತನ್ನ ಹೋಟೆಲಲ್ಲಿ ಸೇರಿಸಿಕೊಳ್ತಾರೆ. ಚಿಕ್ಕ ಪುಟ್ಟ ಕೆಲಸವನ್ನು ಮಾಡ್ತಾ ಮಾಡ್ತಾ ಅವನು ಆ ಹೋಟೆಲಿನಲ್ಲಿ ಅಡುಗೆ ಮಾಡುವುದನ್ನು ಕಲಿತಾನೆ. ಹಾಗೆ ಅವನ ಕೆಲಸ ಮುಂದುವರಿಯುತ್ತಾ ಇರ್ತದೆ. ದಿನಾಲೂ ಅಡುಗೆ ಮಾಡುವ ಕೆಲಸ, ಹೊಟ್ಟೆಗೆ ಬಟ್ಟೆಗೆ ಏನೂ ತೊಂದರೆ ಇಲ್ಲ, ಹೊರಗಿನ ಪ್ರಪಂಚದ ಜ್ಞಾನವೇ ಇಲ್ಲ, ಹೊರಗಿನ ಪ್ರಪಂಚವನ್ನು ನೋಡುವುದೇ ಇಲ್ಲ. ಆದರೇನು ಮಾಡುವುದು, ಒಂದು ಆಶ್ರಯ ದೊರಕಿದೆ, ಬದುಕುವುದಾದರೆ ಅದೇ ಆಶ್ರಯದಲ್ಲಿ ಇರಬೇಕು. ಏನು ಮಾಡೋಣ ಪಾಪ. ಅವನು ಅಡುಗೆ ಮಾಡುವುದು, ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನು ಮಾಡುತ್ತಾ ಹೋಟೆಲಿನವರು ಕೊಟ್ಟಂತಹ ಸಂಬಳವನ್ನು ತೆಗೆದುಕೊಳ್ಳುತ್ತಾ ಜೀವನ ದೂಡುತ್ತಾ ಬಂದ. ಅವರು ಕೂಡ ಅವನನ್ನು ಕೆಲಸದಿಂದ ತೆಗೆಯುವಂತೆ ಇರಲಿಲ್ಲ. ಅಷ್ಟು ಉತ್ತಮವಾಗಿ ಅವನು ಕೆಲಸವನ್ನು ಮಾಡುತ್ತಿದ್ದ. ಅವನ ಅಡುಗೆ ಎಂದರೆ ಊರಿನವರಿಗೆಲ್ಲ, ನಗರದಲ್ಲಿದ್ದವರಿಗೆಲ್ಲ ಪ್ರೀತಿ. ಹಾಗೆ ಅವನು ಯಾರಾದರೂ ಊಟ ಚೆನ್ನಾಗಿದೆ, ಅಡುಗೆ ಚೆನ್ನಾಗಿದೆ ಅಂತ ಹೇಳಿದರೆ ಸಮಾಧಾನ ಪಡ್ತಿದ್ದ. ಏನೋ ಒಂದು ರೀತಿಯ ಸೇವೆಯ ಮನೋಭಾವನೆ. ಹಾಗೆ ಮಾಡುತ್ತಾ ಮಾಡುತ್ತಾ ಅವನ ವಯಸ್ಸು 60 ದಾಟಿತು. ಹಿಂದಿರುಗಿ ನೋಡಿದ, ಏನು ಮಾಡಿದೆ? ಚಿಕ್ಕ ಮಗು ಇದ್ದಾಗ ರಸ್ತೆಯಲ್ಲಿ ಕೂಗಾಡಿದ್ದು, ಚೀರಾಡಿದ್ದು, ಹಲವರು ಬಂದು ಏನಾಯಿತು ಮಗು ಎಂದು ಕೇಳಿದ್ದು ಕಣ್ಣು ಮುಂದೆ ಕುಣಿತಾ ಇತ್ತು. ನಂತರದಲ್ಲಿ ಏನಾಯಿತು? ಹೋಟೆಲ್ನಲ್ಲಿ ಬಂದು ಕೆಲಸ ಮಾಡಿದ. ದಿನವೂ ತರಕಾರಿ ಕೊಚ್ಚುವುದು, ಅನ್ನ ಬೇಯಿಸುವುದು, ಊಟಕ್ಕೆ ತಯಾರು ಮಾಡುವುದು, ಇದೇ ಹಾಗೆ ಹೋಯ್ತಲ್ಲ ನನ್ನ ಜೀವನ. ಏನು ಬರಡು ಜೀವನ ನಂದು, ಜೀವ ತೆಗೆದುಕೊಳ್ಳಲೇ ಎಂದು ಆಲೋಚಿಸಿದ. ಹಾಗೆ ಆಲೋಚಿಸುತ್ತಾ ಕುಳಿತಿರುವಾಗ ಒಂದು ಪೆನ್ನನ್ನು ತೆಗೆದುಕೊಂಡು ಬಿಳಿಯ ಕಾಗದದ ಮೇಲೆ ತಾನೇನು ಮಾಡಿದೆ ಬರೆಯುತ್ತಾ ಹೋದ.
60 ವರ್ಷಗಳವರೆಗೆ ಅಡಿಗೆ ಮಾಡಿದ್ದೇ ಮಾಡಿದ್ದು. ಸಾವಿರಾರು ಲಕ್ಷಗಟ್ಟಲೆ ಜನ ಇವನ ಊಟವನ್ನು ಊಟ ಮಾಡಿದರು. ಈಗೇನು ಮಾಡಲಿ? ಬೇಡ, ಒಂದು ನಿರ್ಣಯಕ್ಕೆ ಬಂದ, ಜೀವ ತೆಗೆದುಕೊಳ್ಳುವುದು ಬೇಡ ಅಂತ. ಇಲ್ಲಿಯವರೆಗೆ ನನ್ನನ್ನು ಸಾಕಿದ್ದು, ಸಲಹಿದ್ದು, ನನಗೆ ಜೀವವನ್ನು ಕೊಟ್ಟದ್ದು ಅಡಿಗೆ ಮಾಡುವ ಉದ್ಯೋಗ. ಮುಂದೆಯೂ ಅದನ್ನೇ ಮಾಡುತ್ತೇನೆ, ಹಸಿದವರಿಗೆ ಅನ್ನ ನೀಡುತ್ತೇನೆ ಎಂಬ ನಿರ್ಣಯವನ್ನು ಮಾಡ್ತಾನೆ. ಆಗ ಬದಲಾಗಿ ಹೋಯಿತು ಜೀವನ. ಹೊರಗೆ ಹೋದ, ಕೆಲವು ತಿಂಡಿಗಳನ್ನು ಮಾಡಿದ, ಒಳ್ಳೊಳ್ಳೆಯ ತಿಂಡಿಗಳನ್ನು ಮಾಡಿದ, ಮನೆ ಮನೆಗಳಿಗೆ ಹೋದಿ ಹಂಚಿದ. ದಿನವೂ ದಿನವೂ ಅವನು ಮಾಡುವಂತಹ ಅಡುಗೆಯ ರುಚಿಗೆ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗುತ್ತಾ ಹೋಯಿತು, ಜಾಸ್ತಿ ಆಗುತ್ತಾ ಹೋಯಿತು. ದೊಡ್ಡ ಅಂಗಡಿಯನ್ನೇ ತೆಗೆದ, ಕೆಲಸಗಾರರನ್ನಿಟ್ಟುಕೊಂಡ, ಎಲ್ಲ ರೀತಿಯ ಸಾಮಾನುಗಳು, ಎಲ್ಲ ರೀತಿಯ ತಿಂಡಿಗಳು, ಎಲ್ಲ ರೀತಿಯ ಊಟಗಳು. ವಾಹ್, ಇದೇನಿದು! ಕೋಟ್ಯಾಧೀಶನಾದ. ಜಗತ್ತಿನಲ್ಲಿಯೇ ಹೆಸರುವಾಸಿಯಾದಂತಹ ಹೋಟೆಲನ್ನು ಮಾಡಿದ. ಕೊನೆಯಲ್ಲಿ ಒಂದು ದಿನ ಆಲೋಚಿಸಿದ, 60 ವರ್ಷವಾದ ಕೂಡಲೇ ಜೀವ ತೆಗೆದುಕೊಳ್ಳಲೇ ಎಂದು ತನಗೆ ಕಂಡಿತ್ತು. ಆದರೆ ಅದನ್ನು ಬಿಟ್ಟು ಬದುಕುವುದಕ್ಕೆ ಪಣ ತೊಟ್ಟೆ. 60ರ ನಂತರದಲ್ಲಿ ಹೊಸ ಜೀವನ ಮಾಡಿದೆ. ಎಷ್ಟು ಸುಂದರ ಈ ಬದುಕು! ಜಗತ್ತಿನ ಎಲ್ಲೆಡೆಯಲ್ಲಿ ನನಗೆ ಗೌರವ, ಪ್ರೀತಿ, ಆದರ. ನಾನು ನೀಡಿದಂಥ ಆಹಾರವನ್ನು ಕೋಟ್ಯಾಂತರ ಜನರು ಇವತ್ತು ತಿಂತಾರೆ ಎನ್ನುವ ಸುಖಭಾವನೆ ಅವನಿಗೆ. ಇದು ಒಂದು ನಮಗೆ ಕಥೆ, ನೀತಿಯ ಯುಕ್ತವಾದಂತಹ ಕಥೆ. ನಮಗೆ ವಯಸ್ಸಾಗಿ ಹೋಯಿತು, ಏನು ಮಾಡುವಂತಿಲ್ಲ, ಹಾಗೆ ತಿಳಿದುಕೊಳ್ಳಲೇಬಾರದು. ನನ್ನ ಸಮಯ ಆಗಿ ಹೋಯಿತು ತಿಳಿದುಕೊಳ್ಳಲೇಬಾರದು. ಯಾರ ಸಮಯವನ್ನು ಯಾರೂ ತಿಳಿಯರು. ಒಳ್ಳೆಯ ಕೆಲಸವನ್ನು ಮಾಡಬೇಕು, ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು, ಯಾರಿಗೂ ಅನ್ಯಾಯ ಮಾಡಬಾರದು. ಅವನು ಬೆಳೆಯುತ್ತಾನೆ, ಜಗತ್ತಿನಲ್ಲಿ ಗೌರವವನ್ನು ಪಡೆದುಕೊಳ್ಳುತ್ತಾನೆ, ಸುಖವಾಗಿರ್ತಾನೆ, ಕೀರ್ತಿವಂತನಾಗ್ತಾನೆ ಎನ್ನುವ ನೀತಿ ಅಂತ ಹೇಳ್ತಾ VN Bhagwat, Barballi.